ನಮಸ್ಕಾರ ವೀಕ್ಷಕರೇ, ನಮ್ಮ ಆರ್ಮಿಯನ್ನ ಒಂದು ದೇಶಕ್ಕೆ ಕಳಿಸ್ಕೊಡ್ತಿದ್ದಾರೆ. ಹೌದು, ಸಹಾಯಕ್ಕಾಗಿ. ಇಷ್ಟು ದಿನ ಮುಖ್ಯವಾಗಿ ನಮ್ಮ ಭಾರತ ಯಾರ್ಯಾರಿಗೆ ಸಹಾಯ ಮಾಡ್ತಿದ್ರು ಅಂದ್ರೆ ನಮ್ಮ ಅಕ್ಕಪಕ್ಕದ ದೇಶಗಳು, ಮುಖ್ಯವಾಗಿ ಶ್ರೀಲಂಕಾ, ಮಾಲ್ಡೀವ್ಸ್, ನೇಪಾಳ, ಬಾಂಗ್ಲಾದೇಶ್, ಇಲ್ಲೇನೇ ಆದರೂ ಕೂಡ ನಾವು ಸಹಾಯವನ್ನ ಮಾಡ್ತಿದ್ವಿ. ಅದಾದ ನಂತರ ಅಫ್ಘಾನಿಸ್ತಾನ್ ಮತ್ತು ಕೆಲವು ದೇಶಗಳಲ್ಲಿ ಹಲವಾರು ಇನ್ವೆಸ್ಟ್ಮೆಂಟ್ಗಳನ್ನ ಮಾಡಿದೀವಿ. ಇನ್ವೆಸ್ಟ್ಮೆಂಟ್ ಅನ್ನ ಕೇವಲ ನಮ್ಮ ಅಕ್ಕಪಕ್ಕದ ದೇಶಗಳಲ್ಲ, ವಿಶ್ವದ ನಾನಾ ದೇಶಗಳಲ್ಲಿ ಇವಾಗ ನಮ್ಮ ಭಾರತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದೆ. ಆದ್ರೆ ಒಂದು ಪಪುವಾ ನ್ಯೂ ಅನ್ನುವ ಒಂದು ದೇಶದಲ್ಲಿ ಭೂಕಂಪ ಆಗಿ ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಅಲ್ಲಿಗೆ ಯಾವುದೇ ಸಹಾಯ ಬೇಕಿದ್ರೂ ಕೂಡ ನಾವು ಮಾಡ್ತೀವಿ ಅಂತ ನರೇಂದ್ರ ಮೋದಿ ಅವರು ಅನೌನ್ಸ್ ಮಾಡಿದ್ದಾರೆ. ಹಾಗಿದ್ರೆ ಏನಿದು ಪಪುವಾ ನ್ಯೂ? ಭಾರತೀಯರನ್ನ ಇಷ್ಟೊಂದು ರೆಸ್ಪೆಕ್ಟ್ ಮಾಡೋದು ಯಾಕೆ? ಒಂದು ಸಣ್ಣ ಉದಾಹರಣೆ ಕೊಟ್ಟು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಅವರು ಭಾರತೀಯರನ್ನ ಎಷ್ಟು ಗೌರವಿಸ್ತಾರೆ ಅಂದ್ರೆ, ಪಪುವಾ ನ್ಯೂಗೆ ನರೇಂದ್ರ ಮೋದಿ ಅವರು ಕೂಡ ಹೋಗ್ಬೇಕಾಗಿರುತ್ತೆ, ಜೋ ಬಿಡನ್ ಅವರು ಕೂಡ ಹೋಗ್ಬೇಕಾಗಿರುತ್ತೆ. ಯಾಕಂದ್ರೆ ಅದು ಚೀನಾದ ವಸಾಹತುಶಾಹಿ ಆಗುವಂತ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಚೀನಾ ಅವರು ಹಲವಾರು ಬಾರಿ ಸಾಲವನ್ನ ಕೊಟ್ಟು ದೇಶವನ್ನ ಯಾವ ರೀತಿ ಕಬಳಿಸ್ಕೊಳ್ತಾರೆ ಅಂತ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತು. ಇದು ಆಸ್ಟ್ರೇಲಿಯಾ ಸಮೀಪದಲ್ಲಿದ್ರೂ ಕೂಡ ಚೀನಾ ಹಲವಾರು ಬಾರಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಂದಾಗಿತ್ತು. ಅದನ್ನ ತಡೆಯೋದಕ್ಕೆ ಭಾರತ ಮತ್ತೆ ಅಮೆರಿಕ ಒಂದಾಗಿ ಆ ದೇಶಕ್ಕೆ ಭೇಟಿ ಕೊಡಬೇಕಾಗಿತ್ತು. ಆದ್ರೆ ಜೋ ಬಿಡನ್ ಅವರು ಕೊನೆ ಕ್ಷಣದಲ್ಲಿ ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಅಲ್ಲಿನ ಜನಗಳಿಗೂ ಕೂಡ ತುಂಬಾ ಅಂದ್ರೆ ತುಂಬಾ ಬೇಸರ ಆಗುತ್ತೆ. ಆದ್ರೆ ನಮ್ಮ ಭಾರತೀಯರು ಮಾತ್ರ ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋದಿಲ್ಲ, ನಂಬುದವರನ್ನ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಗೊತ್ತಲ್ವ ನಮ್ಮ ಭಾರತೀಯರ ಬಗ್ಗೆ. ನರೇಂದ್ರ ಮೋದಿ ಅವರು ಪಪುವಾ ನ್ಯೂಗೆ ಭೇಟಿ ಕೊಟ್ಟಿರ್ತಾರೆ. ಅಲ್ಲಿನ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಯಾವ ರೀತಿ welcome ಮಾಡ್ತಾರೆ ಅಂದ್ರೆ, ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ, ಜೋ ಬಿಡನ್ ಅವರಂತೂ ಬಂದಿಲ್ಲ, ನೀವಾದ್ರೂ ಬಂದ್ರಲ್ವಾ ನಮ್ಗೆ ಧೈರ್ಯ ತುಂಬೋದಿಕ್ಕೆ ಅಂತ ಬಿಟ್ಟು welcome ಮಾಡ್ತಾರೆ. ಅದೇ ದೇಶ ಈ ಪಪುವಾ ನ್ಯೂ. ಫಸ್ಟ್ ಈ ದೇಶ ಆಸ್ಟ್ರೇಲಿಯಾದ ಭಾಗವಾಗಿತ್ತು, ಈಗ ಸ್ವತಂತ್ರವನ್ನ ಪಡ್ಕೊಂಡು ಇಂಡಿಪೆಂಡೆಂಟ್ ದೇಶ ಆಗಿದೆ. ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ತುಂಬಾ ಹಿಂದುಳಿದಿದೆ ಅಂತ ಹೇಳ್ಬೋದು. ಮತ್ತೆ ಏಕಾಏಕಿ ಭೂಕಂಪ ಹೇಗಾಯ್ತು ಅಂದ್ರೆ, ಅಲ್ಲಿ ಗೋಲ್ಡ್ ಮೈನಿಂಗ್ ಅನ್ನ ಜಾಸ್ತಿ ಮಾಡ್ತಾರೆ. ಗೋಲ್ಡ್ ಮೈನಿಂಗ್ ಅಂದ್ರೆ ಅಲ್ಲಿ ಅತಿ ಹೆಚ್ಚಾಗಿ ಗೋಲ್ಡ್ ಮೈನಿಂಗ್ ಅನ್ನ ಮಾಡ್ತಾರೆ. ಸೊ ಅದೇ ಟೈಮ್ಗೆ ಭೂಕಂಪಗಳು ಕೂಡ ಅಲ್ಲಿ ಸಹಜ. ಸೊ ಯಾವಾಗ ಗೋಲ್ಡ್ ಮೈನಿಂಗ್ ಜಾಸ್ತಿ ಇತ್ತು ಆ ಹಳ್ಳಗಳಲ್ಲೆಲ್ಲ ಭೂಕಂಪ ಆಗಿದೆ. ಮತ್ತೆ ಇದು ದೊಡ್ಡ ಭೂಕಂಪ ಅಂತ ತಿಳಿದು ಬರ್ತಿದೆ. ಇದುವರೆಗೂ ಕೂಡ ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಅಂತ ತಿಳಿದು ಬರ್ತಿದೆ. ನಮ್ಮ ಭಾರತೀಯರು ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೋ, ಅಂದ್ರೆ ಎಮರ್ಜೆನ್ಸಿ ಕಿಟ್ಗಳಾಗಿರ್ಬೋದು, ಹೆಲ್ತ್ ಕಿಟ್ಗಳಾಗಿರ್ಬೋದು, ಫುಡ್ ಕಿಟ್ಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಡೈರೆಕ್ಟ್ ಆಗಿ ಪಪುವಾ ನ್ಯೂಗೆ ಕಳಿಸ್ಕೊಡ್ತಿಲ್ಲ. ನಾವು ಆಸ್ಟ್ರೇಲಿಯಾಗೆ ಕಳಿಸ್ಕೊಡ್ತಿದ್ವಿ, ಆಸ್ಟ್ರೇಲಿಯಾ ಅವರು ಪಪುವಾ ನ್ಯೂಗೆ ಕಳಿಸ್ಕೊಡ್ತಿದ್ದಾರೆ. ಯಾಕಂದ್ರೆ ಆಸ್ಟ್ರೇಲಿಯಾ ಸಮೀಪದಲ್ಲಿರುವಂತಹ ದೇಶ ಅಲ್ವಾ, ಸೊ ಅವರು ಕಳಿಸ್ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಭಾರತನೇ ಡೈರೆಕ್ಟ್ ಆಗಿ ಏರ್ ಲಿಫ್ಟ್ ಮಾಡಿ ಪಪುವಾ ನ್ಯೂಗೆ ಹೋಗ್ಬೋದು ಅಂತ ತಿಳಿದು ಬರ್ತಿದೆ. ಏನೇ ಆಗ್ಲಿ ನರೇಂದ್ರ ಮೋದಿ ಅವರು ಅನೌನ್ಸ್ ಮಾಡಿದ್ದಾರೆ, ನಿಮ್ಗೆ ಏನೇ ಸಹಾಯ ಬೇಕಂದ್ರೂ ಕೂಡ ನಾವು ಮಾಡ್ತೀವಿ ಅಂತ. ಮತ್ತೆ ಅಮೌಂಟ್ ವಿಚಾರವಾಗೂ ಕೂಡ ಒಂದು ಮಿಲಿಯನ್ ಡಾಲರ್ ಅಷ್ಟು ಏಡ್ ಅನ್ನ ಘೋಷಣೆ ಮಾಡಿದ್ದಾರೆ. ಏಡ್ ಅಂದ್ರೆ ಸಾಲದ ರೀತಿ ಅಲ್ಲ, ಸಹಾಯದ ರೀತಿ. ಮತ್ತೆ ನಮ್ಮ ಎನ್ ಡಿ ಆರ್ ಎಫ್ ಆಗಿರ್ಬೋದು, ನಮ್ಮ ಆರ್ಮಿ ಅವರಾಗಿರ್ಬೋದು, ಸೊ ಅಲ್ಲಿ ಪರಿಸ್ಥಿತಿ ಏನಾದ್ರೂ ಕೈ ಮೀರಿದ್ರೆ ಅವರನ್ನು ಕೂಡ ಕಳಿಸ್ಕೊಡ್ತೀವಿ ಅಂತ ನರೇಂದ್ರ ಮೋದಿ ಅವರು ಓಪನ್ ಆಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ವಿಶ್ವಸಂಸ್ಥೆಯವರು ಮತ್ತೊಂದು ಎಚ್ಚರಿಕೆಯನ್ನು ಕೂಡ ಪಪುವಾ ನ್ಯೂ ಅವರಿಗೆ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಮತ್ತೆ ಭೂಕಂಪ ಆಗುವಂತ ಚಾನ್ಸ್ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ ಅಂತ.
ಈ ಪಪುವಾ ನ್ಯೂ ಜನ ತುಂಬಾ ಅಂದ್ರೆ ತುಂಬಾ ಸಂಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಭೂಕಂಪ ಆಗಿ ಸರಿಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನ ಭೂಮಿಯೊಳಗೆ ಸಿಕ್ಕಾಕೊಂಡಿದ್ದಾರೆ. ಅವ್ರನ್ನ ತೆಗಿಯೋದಕ್ಕೂ ಆಗ್ತಿಲ್ಲ, ಹಾಗೆ ಬಿಡಕ್ಕೂ ಆಗ್ತಿಲ್ಲ. ತೆಗಿಯೋದಕ್ಕೂ ಹೋದ್ರೆ ಮತ್ತೆ ಭೂಕಂಪಗಳಾಗ್ತಿದೆ. ಸೊ ಅಲ್ಲಿಗೆ ಹೋಗಿರುವಂತವ್ರು ಕೂಡ ಸಾವನ್ನಪ್ತಿದ್ದಾರೆ. ಮತ್ತೆ ಅವ್ರನ್ನ ತೆಗ್ದಿಲ್ಲ ಅಂದ್ರೆ ಸಾಂಕ್ರಾಮಿಕ ರೋಗಗಳು ಹರಡುವಂತ ಚಾನ್ಸಸ್ ಜಾಸ್ತಿ ಇದೆ. ಲೆಕ್ಕ ಹಾಕೊಳ್ಳಿ, ಎರಡು ಸಾವಿರಕ್ಕೂ ಹೆಚ್ಚು ಜನ ಭೂಮಿಯಲ್ಲಿ ಮಣ್ಣಾಗಿರೋದಂದ್ರೆ ಅದರಲ್ಲೂ ಕೂಡ ಸರಿಯಾಗಿ ಒಂದು ಶವಕ್ಕೂ ಮತ್ತೊಂದು ಶವಕ್ಕೂ ಗ್ಯಾಪ್ ಇಲ್ಲದೆ ಎಲ್ಲ ಒಂದೇ ಹತ್ರ ಬಿದ್ದಿದ್ರೆ ಅವೆಲ್ಲ ಸಾಂಕ್ರಾಮಿಕ ರೋಗಗಳು ಹರಡುವಂಥ ಚಾನ್ಸ್ ಜಾಸ್ತಿ ಅಂದ್ರೆ ಜಾಸ್ತಿ ಇದೆ. ಸೊ ಏನೇ ಆಗಲಿ, ಪಪುವಾ ನ್ಯೂ ಕೂಡ ಇವಾಗ ಭಾರತದ ಆಶ್ರಯವನ್ನ ಕೇಳ್ತಿದೆ. ಅದೇ ರೀತಿ ಭಾರತ ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯವನ್ನ ಮಾಡ್ತೀವಿ, ಬೇಕಂದ್ರೆ ನಮ್ಮ ಸೇನೆಯನ್ನು ಕೂಡ ಕಳಿಸ್ಕೊಡ್ತೀವಿ. ಯಾಕಂದ್ರೆ ನಮ್ಮ ಭಾರತದಲ್ಲಿ ಎನ್ ಡಿ ಆರ್ ಎಫ್ ಆಗಿರ್ಬೋದು ಅಥವಾ ನಮ್ಮ ಸೇನೆ ಆಗಿರ್ಬೋದು, ಎಲ್ಲ ರೀತಿಯಾದ ವಾತಾವರಣಗಳಲ್ಲೂ ಕೂಡ ಅವ್ರಿಗೆ ಫೈಟ್ ಮಾಡಿ ಅಭ್ಯಾಸ, ಫೈಟ್ ಅಂದ್ರೆ ಸೇವ್ ಮಾಡಿ ಕೂಡ ಅಭ್ಯಾಸ. ಯಾಕಂದ್ರೆ ನಮ್ಮ ಭಾರತ ವಿವಿಧತೆಯಲ್ಲಿ ಏಕತೆಯನ್ನ ಕಂಡ ದೇಶ. ಸೊ ನಮ್ಮ ಭಾರತದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಭೂಕಂಪ, ಸುನಾಮಿ ಅಥವಾ ಪ್ರವಾಹ ಆಗ್ತಿರೋದು ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಅಂತ ಜಾಗದಲ್ಲೆಲ್ಲ ಯಾವ ರೀತಿ ಜನಗಳನ್ನ ಸೇವ್ ಮಾಡಬೇಕು ಅಂತ ನಮ್ಮ ಸೇನೆಯವರಿಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಅದಕ್ಕೋಸ್ಕರನೇ ಈಗ ಸದ್ಯಕ್ಕೆ ಪಪುವಾ ನ್ಯೂವಲ್ಲಿ ಒಂದು ರೇಂಜಲ್ಲಿ ಇದೆ. ಸೊ ಇನ್ನೇನಾದ್ರೂ ಸೀರಿಯಸ್ ಆಯ್ತು ಅಂದ್ರೆ ನಮ್ಮ ಸೇನೆಯನ್ನ ಕಳಿಸ್ಕೊಡ್ತೀವಿ ಅಂತ ನರೇಂದ್ರ ಮೋದಿ ಅವರು ಹೇಳಿರುವಂಥದ್ದು. ಏನೇ ಆಗಲಿ, ಪಪುವಾ ನ್ಯೂ ನಮ್ಮ ಭಾರತೀಯರ ಬಗ್ಗೆ ಇಷ್ಟೊಂದು ಗೌರವ ಇಟ್ಕೊಂಡಿರೋದು, ನಮ್ಮ ಭಾರತ ಕೂಡ ಪಪುವಾ ನ್ಯೂಗೆ ಇಷ್ಟೊಂದು ಹೆಲ್ಪ್ ಮಾಡ್ತಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇದೇ ರೀತಿ ಪಪುವಾ ನ್ಯೂಗೆ ನಮ್ಮ ಭಾರತ ಹೆಲ್ಪ್ ಮಾಡಬೇಕಾ? ಕೇವಲ ಪಪುವಾ ನ್ಯೂ ಅಲ್ಲ, ಹಲವಾರು ದೇಶಗಳು, ಚಿಕ್ಕ ಚಿಕ್ಕ ದೇಶಗಳು ಮೊದಲೆಲ್ಲ ಅಮೆರಿಕ ಮೇಲೆ ಡಿಪೆಂಡ್ ಆಗಿದ್ರು. ಆದರೆ ಈಗ ಭಾರತದ ಮೇಲೆ ಡಿಪೆಂಡ್ ಆಗ್ತಿದ್ದಾರೆ. ಭಾರತ ನಮಗೆ ಹೆಲ್ಪ್ ಮಾಡುತ್ತೆ, ಅಮೆರಿಕ ರೀತಿ ಡಬಲ್ ಗೇಮ್ ಇಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ನಂಬಿಕೆಯನ್ನ ಭಾರತದ ಮೇಲೆ ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.